ಪ್ರತಿಮಾವೇಕ್ಷ್ಯ ಪೂಜಾಂ ಗೃಹಂತಿ ದೇವತಾಃ. ಆಗಮಶಾಸ್ತ್ರದಲ್ಲಿ ಒಂದು ಮಾತು ಬರ್ತದೆ, ದೇವತೆಗಳು ವಿಗ್ರಹಗಳ ಮೂಲಕವಾಗಿ, ಪ್ರತಿಮೆಗಳ ಮೂಲಕವಾಗಿ ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತವೆ ಎನ್ನುವಂಥ ಒಂದು ಬಲವಾದ ಪ್ರತಿಪಾದನೆ. ಅಸ್ತಿ ದೇವ ಪರಾತ್ಪರಃ, ಪರಾತ್ಪರನಾಗಿರ್ತಕ್ಕಂತಹ ದೇವರು ಇದ್ದಾನೆ. ಜಗತ್ತಿನಲ್ಲಿ ಬಹಳ ಹಿಂದಿನಿಂದ, ಶತಶತಮಾನಗಳಿಂದ, ಸಹಸ್ರಾರು ವರ್ಷಗಳಿಂದ ಜನರಲ್ಲಿ ಚಿಕಿತ್ಸಕವಾದಂತಹ ಮನೋಭೂಮಿಕೆಯಿಂದ ಎರಡು ಜಿಜ್ಞಾಸೆಗಳಿವೆ. ಒಂದು, ದೇವರು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ದೇವರ ಜೊತೆ ನಾವು ಮಾತನಾಡಲಿಕ್ಕಾಗುವುದಿಲ್ಲ, ದೇವರನ್ನು ನಾವು ಸ್ಪರ್ಶ ಮಾಡಲಿಕ್ಕಾಗುವುದಿಲ್ಲ, ದೇವರ ಅನುಭೂತಿ ನಮಗೆ ದೊರಕುವುದಿಲ್ಲ, ಆದ್ದರಿಂದ ನಾವು ದೇವರನ್ನು ನಂಬುವುದಿಲ್ಲ, ಹೀಗೆ ಹೇಳುವಂಥ ವೈಚಾರಿಕವಾದ ವಾದ. ಅದನ್ನು ಶಾಸ್ತ್ರಕಾರರು ಅನೇಕ ರೀತಿಯಲ್ಲಿ ಅದನ್ನು ಖಂಡನೆ ಮಾಡಿದ್ದಾರೆ. ಹೇಗೆ ಒಂದು ಮಡಿಕೆಯನ್ನು ನೋಡಿದರೆ ಆ ಮಡಿಕೆಯನ್ನು ಕುಂಬಾರನೇ ಮಾಡಿದ್ದಾನೆ ಎನ್ನುವಂತಹದ್ದು ನಮಗೆ ಅದು ತಿಳಿದು ಬರ್ತದೆಯೋ, ಹೇಗೆ ಒಂದು ಮಗುವನ್ನು ನೋಡಿದರೆ ಆ ಮಗುವನ್ನು ಹುಟ್ಟಿಸಲಿಕ್ಕೆ ಕಾರಣವಾದಂತಹ ಜನನೀ ಜನಕರು ಇದ್ದಾರೆ ಎನ್ನುವಂತಹದ್ದು ನಮಗೆ ಅನುಭವ ಮತ್ತು ವಿಚಾರ ಬರ್ತದೆಯೋ, ಹಾಗೆ ಯಾವತ್ತು ವಿಶಿಷ್ಟವಾಗಿರ್ತಕ್ಕಂತಹ ಈ ಪ್ರಪಂಚವನ್ನು ನಾವು ನೋಡಿದಾಗ ಈ ಪ್ರಪಂಚದ ನಿರ್ಮಾಣಕ್ಕೆ ಕಾರಣವಾಗಿರ್ತಕ್ಕಂತಹ ಒಂದು ಶಕ್ತಿ ಇರಬೇಕು, ಒಂದು ಯಾವುದೋ ಒಂದು ಅಗಾಧವಾಗಿರ್ತಕ್ಕಂತಹ ಒಂದು ಮಹಿಮೆ ಇರಬೇಕು ಎನ್ನುವಂಥದ್ದು. ಅದನ್ನೇ ದೇವರು ಹೀಗೆ ಕರೆದಿದ್ದಾರೆ. ಆ ದೇವರನ್ನ ನಾವು ಕಂಡುಕೊಳ್ಳುವುದು ಹೇಗೆ? ನಮ್ಮ ಕಣ್ಣಿಗೆ ಕಾಣದ, ಕಿವಿಗೆ ಕೇಳದ, ನಮ್ಮ ಮನಸ್ಸಿಗೆ ಮುಟ್ಟದ ಆ ದೇವರನ್ನ ನಾವು ಕಂಡುಕೊಳ್ಳುವಂತಹ ಬಗೆ ಹೇಗೆ ಎನ್ನುವಂತಹದ್ದನ್ನು ಹಿಂದಿನ ಋಷಿಗಳು ಬಹಳ ಪ್ರಯತ್ನವನ್ನು ಮಾಡಿದ್ದಾರೆ. ಹಿಮಾಲಯದಂತಹ ಪರ್ವತಗಳಲ್ಲಿ ಎಷ್ಟೋ ವರ್ಷ, ಸಾವಿರಾರು ವರ್ಷ ತಪಸ್ಸನ್ನು ಆಚರಿಸಿ ದೇವರ ಒಂದು ದರ್ಶನಕ್ಕಾಗಿ ಪ್ರಯತ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ವೇದವನ್ನು, ವೇದಾಧ್ಯಯನಗಳನ್ನು ಮಾಡಿರ್ತಕ್ಕಂತಹ ವೈದಿಕರು ತಮ್ಮ ವೇದದ ಮಹತ್ವದಿಂದ ದೇವರನ್ನು ಅರಿತುಕೊಳ್ಳುತ್ತಾರೆ. ಶಾಸ್ತ್ರವನ್ನು ಓದಿರತಕ್ಕಂತಹ ಶಾಸ್ತ್ರಜ್ಞರು ತಮ್ಮ ಶಾಸ್ತ್ರದ ನಿಖರತೆಯಿಂದ ಕೊಡುತ್ತಾರೆ. ಅಷ್ಟಾಂಗ ಯೋಗಗಳನ್ನು ಸಿದ್ಧಿಪಡಿಸಿರತಕ್ಕಂತಹ ಯೋಗ ಪುರುಷರು ತಮ್ಮ ಯೋಗ ಶಕ್ತಿಯಿಂದ ದೇವರನ್ನು ಕೂಡಿಕೊಳ್ಳುತ್ತಾರೆ. ಹಾಗಿದ್ರೆ ನಾವು ಏನು ಮಾಡೋಣ? ಯಾಕೆಂದರೆ ನಾವು ವೇದವನ್ನು ಕಲಿತಿಲ್ಲ, ಶಾಸ್ತ್ರವನ್ನು ಅಭ್ಯಾಸ ಮಾಡಲಿಲ್ಲ, ಯೋಗ ಶಕ್ತಿಯನ್ನು ಸಂಪಾದನೆ ಮಾಡಲಿಲ್ಲ, ನಮಗೆ ದೇವರು ಬೇಡವೇ ಎನ್ನುವಂತಹ ಒಂದು ಅಲ್ಲಿ ಒಂದು ವಿಚಾರ ಹೊರಹೊಮ್ಮುತ್ತದೆ. ಸಮಾಜದ ಮೇಲ್ಪದರದ ವ್ಯಕ್ತಿಗಳಿಗೆ ಮಾತ್ರ ದೇವರು, ಸಾಮಾನ್ಯ ಜನರಿಗೆ ದೇವರಿಲ್ಲ. ಹೀಗಾಗ್ಬಿಟ್ರೆ ಸಮಾಜದಲ್ಲಿ ವಿಘಟನೆಯಾಗ್ತದೆ, ತರತಮ ಭೇದವಾಗ್ತದೆ. ಆದ್ದರಿಂದ ಆಗಮಶಾಸ್ತ್ರ ಪ್ರತಿಪಾದನೆ ಮಾಡ್ತದೆ. ನೃಲೋಕೆ ಪ್ರತಿಮಾಂ ವೀಕ್ಷ್ಯ ಪೂಜಾಂ ಗೃಹ್ಣಂತಿ ದೇವತಾಃ. ಪ್ರತಿಮೆಗಳ ಮೂಲಕವಾಗಿ ನಮ್ಮ ಪೂಜೆಯನ್ನ ದೇವರು ಸ್ವೀಕಾರ ಮಾಡ್ತಾನೆ. ಅಂದರೆ ಸಾಮಾನ್ಯ ಜನರು ಸಹ ದೇವರನ್ನು ಕಂಡುಕೊಳ್ಳಬೇಕು, ದೇವರ ಅನುಭವವನ್ನು ಮಾಡಬೇಕು, ದೇವರ ದರ್ಶನವನ್ನು ಮಾಡಬೇಕು ಎನ್ನುವಂತಹ ಕಾರಣದಿಂದ ವಿಗ್ರಹಾರಾಧನೆ ಅದು ಬಹಳ ಹಿಂದಿನಿಂದ ನಡ್ಕೊಂಡು ಬಂದಿದೆ. ನಮ್ಮ ಅಂತಃಸಾಕ್ಷಿಯೇ ಹಾಗಿರ್ತದೆ. ನಾವು ಹರಿಯುವ ನೀರಿನಲ್ಲಿ ದೇವರನ್ನು ಕಾಣ್ತೇವೆ, ಉರಿಯುವ ಬೆಂಕಿಯಲ್ಲಿ ದೇವರನ್ನು ಕಾಣ್ತೇವೆ, ಚಿಗುರಿರುವ ಮರದಲ್ಲಿ ದೇವರನ್ನು ಕಾಣ್ತೇವೆ, ಕಚ್ಚಲು ಬರುವ ಹಾವಿನಲ್ಲಿ ದೇವರನ್ನು ಕಾಣ್ತೇವೆ, ಅಟ್ಟಿಸಿಕೊಂಡು ಬರುವ ಗೂಳಿಯಲ್ಲಿ ದೇವರನ್ನು ಕಾಣ್ತೇವೆ. ಹೀಗೆ ಎಲ್ಲದರಲ್ಲಿಯೂ ದೇವರನ್ನು ಕಾಣುವಂತಹ ಭಾವ ನಮ್ಮ ಒಳಗೆ ತುಂಬಿರ್ತದೆ. ಅಂತಹ ವಿಶೇಷವಾಗಿರ್ತಕ್ಕಂತಹ ಆ ನಮ್ಮ ಭಾವಕ್ಕೆ ಸರಿಯಾಗಿ ಇಂತಹ ವಿಗ್ರಹಾರಾಧನೆ ಎನ್ನುವಂತಹದ್ದು ನಮ್ಮ ದೇಶದ ಉದ್ದಗಲಕ್ಕೆ ಅದು ಜನಪ್ರಿಯವಾಯಿತು. ಸ್ಥಾಪ್ಯಂತೆ ಭುವಿ ಸಜ್ಜನೈಹಿ, ಸಜ್ಜನರಾದವರೆಲ್ಲ ದೇವರ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ನಾವು ಕಥೆಯನ್ನು ಕೇಳ್ತೇವೆ, ಶ್ರೀರಾಮಚಂದ್ರ ರಾಮೇಶ್ವರದಲ್ಲಿ ಈಶ್ವರ ಪ್ರತಿಷ್ಠೆಯನ್ನು ಮಾಡಿದ್ದಾನೆ. ಅದೇ ರೀತಿಯಾಗಿ ಕೃಷ್ಣ ಪರಮಾತ್ಮ ಗಣಪತಿಯ ಪ್ರತಿಷ್ಠೆಯನ್ನು ಮಾಡಿದ್ದಾನೆ. ಶಂಕರಾಚಾರ್ಯರು ದೇವಿಯ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಮಧ್ವಾಚಾರ್ಯರು ಕೃಷ್ಣನ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಹೀಗೆ ಸ್ಥಾಪ್ಯಂತೆ ಭುವಿ ಸಜ್ಜನೈಹಿ, ಸಜ್ಜನರಾದವರೆಲ್ಲ ದೇವರ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಹಾಗೆ ನೀವು ಸಹ ಇಲ್ಲಿ ದೇವರ ಪ್ರತಿಷ್ಠೆಯನ್ನು ಮಾಡಿದ್ದೀರಿ. ದೇವರ ಪ್ರತಿಷ್ಠೆ ಮಾಡುವಂತಹದ್ದು ಅಂದರೆ ಆ ಒಂದು ವಿಗ್ರಹದ ಒಳಗೆ ಏನೋ ಒಂದು ಆ ಒಂದು ವ್ಯತ್ಯಾಸಗಳಿವೆ ಎನ್ನುವಂತಹದ್ದಲ್ಲ. ನಮ್ಮ ಹೃದಯಾಂತರಾಳದಲ್ಲಿ ಇರತಕ್ಕಂತಹ ಆ ದೇವರ ಆ ಒಂದು ಸಾಕ್ಷಾತ್ಕರಣವನ್ನು ನಾವು ಆ ವಿಗ್ರಹದ ಮುಖಾಂತರವಾಗಿ ಮಾಡಿಕೊಳ್ಳಬೇಕು ಎನ್ನುವಂತಹದ್ದು. ನಮ್ಮ ನಮ್ಮ ಮತ್ತು ದೇವರ ನಡುವಿನ ಆ ಒಂದು ಪ್ರತಿಮೆ, ಮಾಧ್ಯಮ ಎನ್ನುವಂತಹದ್ದು ಈ ವಿಗ್ರಹವಾಗಿರ್ತದೆ. ಆದ್ದರಿಂದ ಆ ವಿಗ್ರಹದ ಆರಾಧನೆ, ಪ್ರತಿಷ್ಠೆ ಇದೆಲ್ಲ ನಡೆದು ಬರ್ತದೆ. ಇಲ್ಲಿ ನಮಗೆ ಒಂದು ಆಶ್ಚರ್ಯ ಉಂಟಾಗ್ತದೆ. ಹಾಗಿದ್ರೆ ಒಂದು ವಿಗ್ರಹ ಇದ್ದು ಬಿಟ್ಟರೆ ಅದರಲ್ಲಿ ದೇವರು ನಮ್ಮ ಪೂಜೆ ಸ್ವೀಕಾರ ಮಾಡ್ತಾನೆ ಅಂತಾದರೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಾವು ಯಾಕೆ ಮಾಡಬೇಕು? ಕೇವಲ ಒಂದು ಮೂರ್ತಿಯನ್ನು ಇಟ್ಟರಾಯಿತು, ಅದನ್ನು ಪೂಜೆ ಮಾಡಿಬಿಟ್ರಾಯ್ತು, ದೇವರು ತಗೊಳ್ತಾನೆ. ಹಾಗಲ್ಲ, ಅದಕ್ಕೆ ಆಗಮಶಾಸ್ತ್ರದ ಅನೇಕ ಅದಕ್ಕೆ ವಿಧಾನಗಳನ್ನು ಆಗಮಶಾಸ್ತ್ರ ಹೇಳ್ತದೆ. ಪ್ರತಿಷ್ಠೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಪ್ರತಿಷ್ಠೆ ಹೇಳುವಂತಹದ್ದಕ್ಕೆ ಅರ್ಥ ತಿಷ್ಠ ಅಂದರೆ ನಿಲ್ಲು, ಎದ್ದು ನಿಲ್ಲು, ಪ್ರ ಅಂದ ಎನ್ನುವಂತಹ ಉಪಸರ್ಗವನ್ನು ಸೇರಿಸಲಾಗಿದೆ. ಚೆನ್ನಾಗಿ ಎದ್ದು ನಿಲ್ಲು, ತೋರ್ಪಡಿಸಿಕೊಳ್ಳು, ಬಹಿರಂಗಗೊಳ್ಳು, ಹೀಗೆ ಅನೇಕ ಅರ್ಥಗಳನ್ನು ನಾವು ಆ ಪ್ರತಿಷ್ಠೆ ಎನ್ನುವಂತಹದ್ದಕ್ಕೆ ನಾವು ಕಂಡುಕೊಳ್ಳಬಹುದು. ಅಂತಹ ಪ್ರತಿಷ್ಠೆ ಇಲ್ಲಿ ನಡೆದಿದೆ. ಆ ಪ್ರತಿಷ್ಠೆಯನ್ನು ವಿವರಣೆ ಕೊಡ್ತದೆ ಅಂದರೆ, ಬಿಂಬಂ ಪುರುಷಂ ಪೀಠಂ ಪ್ರಕೃತಿ ರೀತಿ ವಿಭಾವ್ಯ ಅನ್ಯೋನ್ಯ ಸಂಕಲನ ಮಾಚರತು ಸ್ವಬಂಧೈಹಿ. ಅಂದರೆ ಮೇಲಿರುವಂತಹ ಪೀಠವನ್ನ ಪುರುಷನೆಂತಲೂ ಕೆಳಗಡೆಗಿರುವಂತಹ ಪೀಠವನ್ನ ಪ್ರಕೃತಿಯಂತಲೂ ವಿಭಾವಿಸಿ ಭಾವಿಸಿ ಅದನ್ನ ಅನ್ಯೋನ್ಯ ಸಂಕಲನ ಮಾಚರತು, ಆ ಪೀಠದಲ್ಲಿ ಮೂರ್ತಿಯನ್ನ ಕೂಡಿಸಬೇಕು. ಅನ್ಯೋನ್ಯ ಸಂಕಲನ ಮಾಚರತು ಸ್ವಬಂಧೈಹಿ, ಉಕ್ತವಾಗಿರ್ತಕ್ಕಂತಹ ಬಂಧನಗಳಿಂದ ಬಂಧಗಳಿಂದ ಅದನ್ನು ಗಟ್ಟಿಗೊಳಿಸಬೇಕು. ಹೀಗೆ ಆಗಮಶಾಸ್ತ್ರ ಹೇಳುತ್ತದೆ. ಯಾಕೆ ಗಟ್ಟಿಗೊಳಿಸಬೇಕು ಎನ್ನುವಂತಹದ್ದಕ್ಕೆ ಆಧ್ಯಾತ್ಮಿಕವಾದಂತಹ ಚಿಂತನೆಗಳು ಅದರ ಒಳಗೆ ತುಂಬಿಕೊಂಡಿವೆ. ಇಲ್ಲಿ ಬಿಂಬಂ ಪುರುಷಂ ಅಂದರೆ ಬಿಂಬ ಅಂದರೆ ಮೂರ್ತಿ. ಆ ಮೂರ್ತಿಯನ್ನ ನಾವು ಪುರುಷ ಅಂತ ತಿಳ್ಕೊಳ್ಬೇಕು. ಅಂದರೆ ಯಾವದ್ ವಿಶಿಷ್ಟವಾಗಿರ್ತಕ್ಕಂತಹ ಈ ಪ್ರಪಂಚ ಜಗತ್ತು ಹುಟ್ಟಲಿಕ್ಕೆ ಏನು ಕಾರಣವಾಗಿದೆಯೋ ಅಂತಹ ಹುಟ್ಟುವ ಎಲ್ಲ ಶಕ್ತಿಗಳನ್ನು ಕ್ರೋಢೀಕರಿಸಿ ಆ ಒಂದು ಅದನ್ನ ಆ ಒಂದು ರಚನಾತ್ಮಕವಾದ ಆ ಶಕ್ತಿಯನ್ನ ಪುರುಷ ಹೀಗೆ ಕರೆದಿದ್ದಾರೆ. ಅದೇ ರೀತಿಯಾಗಿ ಆ ಹುಟ್ಟುವ ಹುಟ್ಟುವಿಕೆಯ ಅಂಶಗಳನ್ನು ತನ್ನ ಒಳಗೆ ಕ್ರೋಢೀಕರಿಸಿ ಅದನ್ನು ಆ ರಕ್ಷಿಸುವ ಹೊರಗೆಡಹುವ ಶಕ್ತಿಯನ್ನ ಸೃಜನಾತ್ಮಕವಾದ ಶಕ್ತಿ ಅಂದರೆ ಪ್ರಕೃತಿ ಹೀಗೆ ಹೇಳಿದ್ದಾರೆ. ಪ್ರಕೃತಿ ಮತ್ತು ಪುರುಷ ಅವರ ಒಂದು ಏಕೀಕರಣ ಈ ಪ್ರತಿಷ್ಠೆಯ ವೇದಾಂತದ ಸಾರವಾಗಿರ್ತದೆ. ಇಲ್ಲಿ ಉದಾಹರಣೆಗೆ ಒಂದು ಮರದಲ್ಲಿ ಹಣ್ಣಾಗ್ತದೆ, ಆ ಹಣ್ಣು ಗಳಿತು ಭೂಮಿಯಲ್ಲಿ ಬೀಳುತ್ತದೆ. ಬಿದ್ದ ನಂತರ ಎಷ್ಟೋ ದಿವಸ ಅದರ ಬೀಜ ಭೂಮಿಯಲ್ಲಿ ಇರ್ತದೆ. ಆಮೇಲೆ ಮಳೆ ಬಂದಾಗ ಅದು ಚಿಗುರ್ತದೆ, ಕೆಳಗಡೆಗೆ ಬೇರನ್ನು ಬಿಡುತ್ತದೆ. ಹಾಗಿದ್ರೆ ಆ ಒಂದು ಹಣ್ಣಿನ ಒಳಗೆ ಅಂತಹ ಶಕ್ತಿಯನ್ನು ಯಾರು ತುಂಬಿದ್ದಾರೆ? ಅದು ಚಿಗುರುವ, ಅದು ಬೇರನ್ನು ಬಿಡುವ ಆ ಒಂದು ಶಕ್ತಿ ಆ ಹಣ್ಣಿಗೆ ಹೇಗೆ ಬಂತು, ಬೀಜಕ್ಕೆ ಹೇಗೆ ಬಂತು ಅಂತ ವಿಚಾರ ಮಾಡಿದರೆ ಅದನ್ನೇ ಪ್ರಕೃತಿ ಅಂತ ಹೇಳಿದ್ದಾರೆ. ಅಂತಹ ಸೃಜನಾತ್ಮಕವಾದ ಶಕ್ತಿ, ಆ ಹುಟ್ಟುವಂತಹ ಎಲ್ಲ ರಚನೆಗಳನ್ನು ತನ್ನ ಒಳಗೆ ಹುದುಗಿಸಿಟ್ಟು ಅದನ್ನು ಪೋಷಿಸಿ ಬೆಳೆಸಿ ಸೂಕ್ತ ಕಾಲದಲ್ಲಿ ಹೊರಗೆಡಹುವಂತಹ ಶಕ್ತಿ, ಅದನ್ನು ಪ್ರಕೃತಿ ಅಂತ ಹೇಳಿದ್ದಾರೆ. ಅಂದರೆ ರಚನಾತ್ಮಕವಾದಂತಹ ಪುರುಷ ಮತ್ತು ಸೃಜನಾತ್ಮಕವಾದಂತಹ ಪ್ರಕೃತಿ ಅವೆರಡೂ ಸೇರಿ ಅಲ್ಲಿ ದೈವತ್ವ ಎನ್ನುವಂತಹದ್ದು ಅಲ್ಲಿ ಸಾನ್ನಿಧ್ಯಗೊಳ್ಳುತ್ತದೆ. ನಾವು ಅದು ಶಾಸ್ತ್ರದಲ್ಲಿ ಹೇಳ್ತಾರೆ, ಎರಡು ಅಂತಾದರೆ ಅದು ದ್ವೈತ ಆಗಿಬಿಡ್ತದೆ. ಆದ್ದರಿಂದ ಇಲ್ಲಿ ಆ ಪುರುಷ ಮತ್ತು ಪ್ರಕೃತಿ ಎನ್ನುವಂತಹ ಆ ಎರಡೂ ವಿಶೇಷಗಳು ಒಂದೇ ನಾಣ್ಯದ ಎರಡು ಮುಖಗಳು, ಹೀಗೆ ನಾವು ತಿಳ್ಕೊಳ್ಬೇಕು. ಆದ್ದರಿಂದಲೇ ಅದನ್ನು ಗಟ್ಟಿಗೊಳಿಸುವಂತಹ ಪ್ರಕ ಪ್ರಕ್ರಿಯೆ ಅಲ್ಲಿ ಅದು ಒಂದೇ ಆಗುವಂತಹ ಪ್ರಕ್ರಿಯೆಯನ್ನು ಮಾಡಲಾಗ್ತದೆ. ಬಿಂಬಂ ಪುರುಷಂ ಪೀಠಂ ಪ್ರಕೃತಿ ರೀತಿ ವಿಭಾವ್ಯ ಅನ್ಯೋನ್ಯ ಸಂಕಲನ ಮಾಚರತ ಸ್ವಬಂಧೈಹಿ. ಅವುಗಳನ್ನು ಸಂಕಲನ ಮಾಡಿ ಅವು ಒಂದೇ ಆಗಬೇಕು. ಆಗ ಅದ್ವೈತ ತತ್ವ ಎನ್ನುವಂತಹದ್ದು ಅದರಲ್ಲಿ ಬಹಿರಂಗಗೊಳ್ಳುತ್ತದೆ. ಅಂತಹ ವಿಶೇಷವಾದ ಪ್ರತಿಷ್ಠಾ ಕಾರ್ಯವನ್ನು ನೀವೆಲ್ಲ ಮಾಡಿದ್ದೀರಿ. ಅಂದರೆ ನಿಮ್ಮ ಭಾವನೆಗಳು ಅಷ್ಟು ಉದಾತ್ತವಾಗಿವೆ, ನಿಮ್ಮ ತಿಳುವಳಿಕೆ ಎಷ್ಟೋ ಮಟ್ಟಿಗೆ ಅದು ಮುಗ್ಧತೆಯನ್ನು ಹೊಂದಿರಬಹುದು. ಆದರೆ ದೇವರ ವಿಷಯದಲ್ಲಿ ನಿಮ್ಮ ಆ ಒಂದು ವಿಶೇಷವಾದಂತಹ ನಿಮ್ಮ ತಿಳುವಳಿಕೆ, ಭಕ್ತಿ, ಶ್ರದ್ಧೆ ಎನ್ನುವಂತಹದ್ದು ಅದು ದೇವರ ಸಾನ್ನಿಧ್ಯಕ್ಕೆ ಕಾರಣವಾಗ್ತದೆ. ಅಂತಹ ಈ ಒಂದು ವಿಶೇಷವಾದ ಪ್ರತಿಷ್ಠಾ ಕಾರ್ಯ, ಅದರ ಜೊತೆಗೆ ಈ ಆಶ್ಲೇಷ ಬಲಿ, ನಾಗಾರಾಧನೆ, ಇವೆಲ್ಲವುಗಳು ನಿಮ್ಮ ಒಂದು ಕುಟುಂಬಕ್ಕೆ ಉತ್ತರೋತ್ತರವಾದ ಅಭಿವೃದ್ಧಿಯನ್ನು ಉಂಟು ಮಾಡಲಿ. ನಿಮ್ಮ ಕುಟುಂಬದಲ್ಲಿ ಒಕ್ಕಟ್ಟು, ಪ್ರೀತಿ, ಪ್ರೇಮ ಎನ್ನುವಂತಹದ್ದು ಒದಗಿ ಬರಲಿ. ಹೀಗೆ ಆಗಮಶಾಸ್ತ್ರ ಅಭಿಪ್ರಾಯ ಪಡ್ತದೆ. ಇತಿ ಶಂ.